ಹದಿನೈದು ವರ್ಷದ ನಂತರ ವಿರಾಜಪೇಟೆ ಪುರಸಭಾ ಗಾದಿ ತನ್ನದಾಗಿಸಿಕೊಂಡ ಕಾಂಗ್ರೆಸ್. ಶಾಸಕ ಎಎಸ್ ಪೊನ್ನಣ್ಣ ಮುಂದಾಳತ್ವದಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಕಾಂಗ್ರೆಸ್ ತೆಕ್ಕೆಗೆ. ಬಿಜೆಪಿ ಆರು ಮತ, ಕಾಂಗ್ರೆಸ್ ಹದಿನೈದು ಮತ ಚಲಾವಣೆ. ಮತದಾನದಿಂದ ಹಿಂದೆ ಸರಿದ ಸಂಸದ ಹಾಗೂ MLC. ಪುರಸಭಾ ಆವರಣದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಹರ್ಷ. ಅಧ್ಯಕ್ಷರಾಗಿ ದೇಚಮ್ಮ ಕಾಳಪ್ಪ, ಉಪಾಧ್ಯಕ್ಷರಾಗಿ ಫಜಿಯಾ ತಬಸ್ಸುಂ ಆಯ್ಕೆ.
ಬಿಡಿ ಅವ್ರಿಗೆ ಬಿಡಿ.
ಸೈಡ್ ಬನ್ನಿ ಸರ್, ದಯವಿಟ್ಟು. बोला कांग्रेस पार्टी की, बोला एस ಪೊನ್ನಣ್ಣ ಕಿ.
ಸರ್, ಏನ್ ಹೇಳ್ತೀರಿ ಸರ್?
ಅಲ್ಲ, ಬಹಳ ಸಂತೋಷ ಆಗ್ತದೆ.
ಅಧ್ಯಕ್ಷ ದೇಚಮ್ಮಗೆ.
ಹದಿನೈದು ವರ್ಷಗಳ ನಂತರ ಪಟ್ಟಣ ಪಂಚಾಯಿತಿ ಪುರಸಭೆ ಕೂಡ ಇವತ್ತು ಮೇಲ್ದರ್ಜೆ ಆಗಿದೆ. ವಿರಾಜಪೇಟೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಎರಡೂ ಸ್ಥಾನಗಳನ್ನು ಗೆದ್ದಿದ್ದೇವೆ. ಇದೊಂದು ರೀತಿಯಲ್ಲಿ ಐತಿಹಾಸಿಕವಾದಂಥ ದಿನ ಅಂತ ಹೇಳಿದ್ರೆ ತಪ್ಪಾಗಲಾರದು. ಐದು ಆರರಲ್ಲಿ ನಾವು ಕೊನೆಯದಾಗಿ ಇಲ್ಲಿ ಅಧ್ಯಕ್ಷ ಸ್ಥಾನವನ್ನು ಗಳಿಸ್ಕೊಂಡಿದ್ದೇವೆ. ಹದಿನೈದು ಅಭ್ಯರ್ಥಿಗಳ ಹದಿನೈದು ಮತಗಳ ಇದು ಇಪ್ಪತ್ತ ಮೂರರಲ್ಲಿ ನಮಗೆ ಹದಿನೈದು ಮತಗಳನ್ನು ಪಡೆದಿದ್ದಾರೆ ನಮ್ಮ ಎರಡು ಅಭ್ಯರ್ಥಿಗಳು. ಆರು ಮತಗಳು ಭಾರತೀಯ ಜನತಾ ಪಕ್ಷದ ಎರಡು ಅಭ್ಯರ್ಥಿಗಳು ಪಡ್ಕೊಂಡಿದ್ದಾರೆ. ಅಂದರೆ ಬಹಳ ದೊಡ್ಡ ಅಂತರದಿಂದ ನಾವು ಗೆಲುವನ್ನು ಸಾಧಿಸಿದ್ದೇವೆ. ವಿಧಾನಸಭಾ ಕ್ಷೇತ್ರ ಕೊಡಗು ಜಿಲ್ಲೆ ಅಲ್ಲಿ ಆಗ್ತಾ ಇರುವಂಥ ಬದಲಾವಣೆಯ ಒಂದು ಸಣ್ಣ ಉದಾಹರಣೆ ಅಂತ ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಹೊಸ ನೂತನವಾಗಿ ಆಯ್ಕೆಯಾಗಿರುವಂಥ ಅಧ್ಯಕ್ಷರಾದಂಥ ದೇಚಮ್ಮನವ್ರಿಗೆ, ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥ ಫಜಿಯಾ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಪಂಚಾಯಿತಿಯ ಪುರಸಭೆಯ ಕಾರ್ಯದಲ್ಲಿ ಕಾರ್ಯ ಚಟುವಟಿಕೆಗಳಲ್ಲಿ ಶೀಘ್ರವಾಗಿ ಅವರು ಶುರು ಮಾಡಿ ಇಲ್ಲಿ ಹಲವಾರು ಸಮಸ್ಯೆಗಳೇನು ವಿರಾಜಪೇಟೆ ಪುರಸಭೆಯಲ್ಲಿ ನಾವು ಎದುರಿಸ್ತಾ ಇದ್ದೀವಿ, ಅಲ್ಲಿ ಕಾರ್ಯಪ್ರವೃತ್ತರಾಗಬೇಕು ಅಂತ ಕೂಡ ಅವರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ. ಎಲ್ಲ ಒಳ್ಳೆಯ ಕೆಲಸಗಳನ್ನು ಮುಂದಿನ ದಿನಗಳಲ್ಲಿ ಅವ್ರು ಮಾಡ್ತಾರೆ ಅಂತ ಹೇಳುವಂಥ ವಿಶ್ವಾಸ ಕೂಡ ನಮಗಿದೆ. ಭಾಳ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತದಾನ ಭಾಳ ಮುಖ್ಯವಾದಂಥ ಮತ್ತು ಶ್ರೇಷ್ಠ ಪುಣ್ಯವಾದಂಥ ಕೆಲಸ. ಆ ಮತದಾನವನ್ನು ಚಲಾಯಿಸಲಿಕ್ಕೆ ಇವತ್ತು ಲೋಕಸಭಾ ಸದಸ್ಯರು ಮತ್ತು ವಿಧಾನ ಪರಿಷತ್ ಸದಸ್ಯರು ಇಬ್ಬರೂ ಕೂಡ ಗೈರಾಜರಾಗಿದ್ದಾರೆ. ಭಾಳ ವಿಷಾದನೀಯವಾದಂಥ ಬೆಳವಣಿಗೆ. ಚುನಾವಣೆಯಲ್ಲಿ ಗೆಲುವು ಸೆಲುವು ಸೋಲು ಸಹಜ. ಆಯ್ಕೆಯಾಗಿರುವಂಥ ಪ್ರತಿನಿಧಿಗಳಾಗಿ ಮತದಾನವನ್ನು ಇಟ್ಟು ಬಂದು ಅವರು ಮತದಾನವನ್ನು ಚಲಾಯಿಸಬೇಕು. ನಾವು ಎಲ್ಲರ ಹತ್ರ ಹೋಗಿ ನಾವು ಸಾರ್ವಜನಿಕರಲ್ಲಿ ಕೂಡ ಒತ್ತಾಯವನ್ನು ಮಾಡ್ತೀವಿ, ತಾವು ದಯವಿಟ್ಟು ಮತ ಚಲಾಯಿಸಿ, ಮತ ಚಲಾಯಿಸಿ ಅಂತ. ಯಾರಿಗೆ ಮತ ಚಲಾಯಿಸೋದು ಅದು ಇನ್ನೊಂದು ವಿಚಾರ, ಆದರೆ ಮತವನ್ನು ಚಲಾಯಿಸುವಂಥದ್ದು ಎಲ್ಲರೂ ಕೂಡ ಮಾಡುವಂಥ ಆದ್ಯ ಕರ್ತವ್ಯ ನಮ್ಮ ಕಾನೂನಾತ್ಮಕ ಆಡಳಿತದಲ್ಲಿ ಮತ್ತು ನಮ್ಮ ಸಂವಿಧಾನದಲ್ಲಿ. ಅವರು ಗೈರಾಜರಾಗಿರೋದು ಭಾಳ ವಿಷಾದನೀಯ ಅಂತ ಕೂಡ ನಾನು ಇವತ್ತಿನ.
ಜೈ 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 ಪೊನ್ನಣ್ಣ, ಜೈ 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 ಪೊನ್ನಣ್ಣ. ಕಾಂಗ್ರೆಸ್ ಪಾರ್ಟಿ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.